ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ವೋಟಿಂಗ್ ರಿಸಲ್ಟ್ ಗೆ ಸ್ವಾಗತ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಕ್ಕೆ ಬರೋಬ್ಬರಿ ಏಳು ಕಂಟೆಸ್ಟೆಂಟ್ ಗಳ ನಾಮಿನೇಷನ್ ಆಗಿದ್ದಾರೆ. ಸೊ ಏಳು ಕಂಟೆಸ್ಟೆಂಟ್ ಗಳ ಪೈಕಿ ಒಂದು contestant top six contendership task ನ ಗೆದ್ದು ಈ ಒಂದು ನಾಮಿನೇಷನ್ ಪ್ರೋಸೆಸ್ ಇಂದ ಪಾರಾಗುವಂತ ಅವಕಾಶ ಸಹ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದಾರೆ. ಬಟ್ ಸದ್ಯಕ್ಕಾದ್ರೆ ಇವ್ರು ಯಾರು ಸಹ ಈ ಒಂದು ಟಾಸ್ಕ್ ನಲ್ಲಿ ಜಯಶೀಲರಾಗಿರೋದು ನಮ್ಗೆ ಕನ್ಫರ್ಮೇಶನ್ ಇಲ್ಲ. ಸೊ ಸದ್ಯಕ್ಕೆ ಇವ್ರಿಗೆಲ್ಲ ಸಹ ಯಾವ ಒಂದು ಪೊಸಿಷನ್ ಅಲ್ಲಿ ಇದ್ದಾರೆ, ಈ ಒಂದು ವಾರ ಡಬಲ್ ಎಲಿಮಿನೇಷನ್ ಅಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾರೆ, ಸೊ ಎಲ್ಲಾ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕಳೆದ ಎರಡು ಎಪಿಸೋಡ್ ಗಳು ಸಹ ಅಶ್ವಿನಿ ಮತ್ತೆ ಧ್ರುವಂತ್ ಅವರಿಗೆ ಸಿಕ್ಕಾಪಟ್ಟೆ ಬೂಸ್ಟ್ ಕೊಟ್ಟಿದೆ. ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಡೇ ಬೈ ಡೇ ಅಶ್ವಿನಿ ಮತ್ತೆ ಧ್ರುವಂತರ ವೋಟಿಂಗ್ ಅನ್ನೋದೇನಿದೆ ಹೆಚ್ಚಾಗ್ತಾನೆ ಬರ್ತಾ ಇದೆ. ಸೊ ಇಲ್ಲಿ ಫಿನಾಲೆ ವೀಕ್ಗೆ ಸನಿಹ ಆಗ್ತಾ ಇದಾರೆ ಅವರಿಬ್ರು ಅಂತಾನೆ ನಾವು ಊಹೆ ಮಾಡ್ಕೊಳ್ಬಹುದು. ಸದ್ಯಕ್ಕಾದ್ರೆ ವೋಟಿಂಗ್ ಆರ್ಡರ್ ಯಾವ ತರ ಇದೆ ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಕೊನೆಯ ಸ್ಥಾನದಲ್ಲಿ ರಾಶಿಕಾ ಅವರು ಕಾಣ ಸಿಗ್ತಾ ಇದ್ದಾರೆ. ರಾಶಿಕಾ ಅವರಿಗೆ ಹತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ಇಲ್ಲಿ ರಾಶಿಕಾ ಅವರಿಗೆ ಈ ಒಂದು ವಾರ ಹೇಳಿಕೊಳ್ಳುವ ರೀತಿಯಲ್ಲಿ ಎಲ್ಲೂ ಸಹ ಬೂಸ್ಟ್ ಸಿಗ್ಲಿಲ್ಲ. ಆಡದಂತ ಟಾಸ್ಕ್ ಅಲ್ಲೂ ಸಹ ಮುಗ್ಗರಿಸಿರೋದ್ರಿಂದ ಇಲ್ಲಿ ರಾಶಿಕಾ ಅವರಿಗೆ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಎಲ್ಲೂ ಸಹ ಹೆಚ್ಚಾಗ್ತಾ ಇಲ್ಲ. ಡೇಂಜರ್ ಝೋನ್ ನಲ್ಲಿ ಇದ್ದಾರೆ. ಈ ಒಂದು ವಾರ ನಡೆಯುವಂತ ಎಲಿಮಿನೇಷನ್ ಅಲ್ಲಿ ರಾಶಿಕಾ ಅವ್ರ ಮನೆ ಹೋಗೋದು ಸ್ವಲ್ಪ ಕನ್ಫರ್ಮ್ ಅಂತಾನೆ ನಾವು ಥಿಂಕ್ ಮಾಡ್ಬೋದು. ಅಂಡ್ ಇಲ್ಲಿ ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿರುವಂತ ಅಪ್ಡೇಟ್ ಇದೆ. ಅದೇನು ಅಂದ್ರೆ, ಇಲ್ಲಿ ನಮ್ಗೆ ಐದನೇ ಸ್ಥಾನದಲ್ಲಿದ್ದಂತಹ ರಘು ಅವರು ಕುಸಿತಕೊಂಡ್ಬಿಟ್ಟು ಆರನೇ ಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲಿ ಆರನೇ ಸ್ಥಾನದಲ್ಲಿ ರಘು ಅವರು ಕಾಣಿಸ್ತಾ ಇದ್ದಾರೆ. ನಾವೆಲ್ಲ ಸಹ ಏನ್ ಅನ್ಕೊಂಡಿದೀವಿ, ಟಾಪ್ ಸಿಕ್ಸ್ ಅಲ್ಲಿ ರಘು ಅವ್ರ ಪಕ್ಕ ಇರ್ತಾರೆ, ರಘು ಅವರ ವೋಟಿಂಗ್ ಪರ್ಸೆಂಟೇಜ್ ಅಷ್ಟರ ಮಟ್ಟಿಗೆ ಚೆನ್ನಾಗಿ ಆಗ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಅವರಿಗೆ ಸಡನ್ ಆಗಿ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಹೆಚ್ಚಾಗಿದ್ದ ಕಾರಣಕ್ಕೆ ಇಲ್ಲಿ ರಘು ಅವರ ವೋಟಿಂಗ್ ಪರ್ಸೆಂಟೇಜ್ ಕುಗ್ಗಿದೆ ಅಂತ ಹೇಳ್ಬೋದು. ಇಲ್ಲಿ ರಘು ಅವರಿಗೆ ಹನ್ನೊಂದು ಪಾಯಿಂಟ್ ಎಂಟು ಏಳು ಪರ್ಸೆಂಟೇಜ್ ವೋಟಿಂಗ್ ನಡೀತಾ ಇದೆ ಅಷ್ಟೇನೆ. ಸೊ ರಘು ಅವರೀಗ ಡೇಂಜರ್ ಝೋನ್ ಗೆ ಬಂದಿದ್ದಾರೆ. ಉಳಿದಿರೋ ಎರಡು ದಿನಗಳಲ್ಲಿ ರಘು ಅವರ ವೋಟಿಂಗ್ ಪರ್ಸೆಂಟೇಜ್ ಏನಾದ್ರೂ ಹೆಚ್ಚಾಗ್ಲಿಲ್ಲ ಅಂದ್ರೆ ರಘು ಅವರು ಡೇಂಜರ್ ಝೋನ್ ನಲ್ಲಿ ಮುಂದುವರಿತಾರೆ. ಈ ಒಂದು ವಾರ ಎಲಿಮಿನೇಷನ್ ಆದ್ರೂ ಸಹ ಆಗ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಯಾರೆಲ್ಲ ಈ ವಿಡಿಯೋ ರಘು ಫ್ಯಾನ್ಸ್ ನೋಡ್ತಾ ಇದ್ದಾರೆ, ನಿಮ್ಮ ಫೇವರೇಟ್ ಕಂಟೆಸ್ಟ್ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ, ಹೋಗಿ ವೋಟ್ ಮಾಡಿ. ಅಣ್ಣ, ನಮ್ಗೆ ಇಲ್ಲಿ ಐದನೇ ಸ್ಥಾನದಲ್ಲಿ ಕಾಣ ಸಿಗ್ತಾ ಇದ್ದಾರೆ ಧ್ರುವಂತ್ ಅವರು. ಧ್ರುವಂತ್ ಅವರು voting percentage day by day day by increase ಆಗ್ತಾನೆ ಬರ್ತಾ ಇದೆ. ಆಲ್ಮೋಸ್ಟ್ ನಮ್ಗೆ ಪ್ರಾರಂಭದ ದಿನಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತಿನ ದಿನಕ್ಕೆ ಎರಡು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟಿಂಗ್ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ಅಂಡ್ ನಿನ್ನೆ ಎಪಿಸೋಡ್ ನಂತರ ಅಂತೂ ಇನ್ನ ಸಿಕ್ಕಾಪಟ್ಟೆ ಇನ್ಕ್ರೀಸ್ ಆಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಅಲ್ಲಿ ಧ್ರುವಂತ್ ಅವರನ್ನ ಹೈಲೈಟ್ ಆಗಿ ಸಿಕ್ಕಿದ್ದು. ಫಸ್ಟ್ನೇ ಆಟದಲ್ಲೂ ಅಷ್ಟೇ, ಎರಡನೇ ಆಟದಲ್ಲೂ ಅಷ್ಟೇ ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರು, ತುಂಬಾ ಚೆನ್ನಾಗಿ ಆಡಿದ್ರು. ಅದೇ ವಿಚಾರಕ್ಕೆ ಇಲ್ಲಿ ಧ್ರುವಂತ್ ಅವರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ. ಹನ್ನೆರಡು ಪಾಯಿಂಟ್ ಐದು ಒಂದು ಪರ್ಸೆಂಟೇಜ್ ವೋಟಿಂಗ್ ನಡೆಯೋದ್ರ ಮೂಲಕ ಧ್ರುವಂತ್ ಅವರು ಸ್ವಲ್ಪ ಸ್ವಲ್ಪನೇ ಸೇಫ್ ಝೋನ್ ಗೆ ಬರ್ತಾ ಇದ್ದಾರೆ. ಈ ಒಂದು ವಾರ ಸೇಫ್ ಆಗಿ ಟಾಪ್ ಸಿಕ್ಸ್ ಅಲ್ಲಿ ಧ್ರುವಂತ್ ಅವರು ಸಹ ಕಾಣಿಸ್ಕೊಳ್ತಾರೆ ಒಂದು ಅಭಿಪ್ರಾಯವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅಂಡ್ ನಾಲ್ಕನೇ ಪೊಸಿಷನ್ ನಮ್ಗೆ ಅಶ್ವಿನಿ ಗೌಡರು ಕಾಣಿಸ್ತಾ ಇರ್ತಾರೆ. ಅಶ್ವಿನಿ ಅವರ ವೋಟಿಂಗ್ ನಲ್ಲೂ ಸಹ ಸಿಕ್ಕಾಪಟ್ಟೆ ಇನ್ಕ್ರೀಸ್ ಆಗಿದೆ. ಕಾವ್ಯ ಅವರನ್ನ ಹಿಂದಿಕ್ಕಿ ಇನ್ನೇನ್ ಮೂರನೇ ಸ್ಥಾನಕ್ಕೆ ಬರುವಂತ ಹಂತದಲ್ಲಿದ್ದಾರೆ. ಕಾವ್ಯ ಮತ್ತೆ ಅಶ್ವಿನಿ ಅವರಿಗೆ ಬಿಗ್ ಮಾರ್ಜಿನ್ ಏನೇ ಇಲ್ಲ, ಸ್ವಲ್ಪ ಸ್ವಲ್ಪ ಮಾರ್ಜಿನ್ ಅಲ್ಲಿ ಇಬ್ರು ಸಹ ಇದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಅಶ್ವಿನಿ ಅವರಿಗೆ ನಾವು ನೋಡೋದಾದ್ರೆ ಹದಿಮೂರು ಪಾಯಿಂಟ್ ಎಂಟು ಏಳು ಪರ್ಸೆಂಟೇಜ್ ವೋಟಿಂಗ್ ನಡೀತಾ ಇದೆ. ಕಾವ್ಯ ಅವರಿಗೆ ಕಂಪೇರ್ ಮಾಡಿದ್ರೆ ಕೇವಲ zero point four percentage difference ಇದೆ. ಬೇಕಾದ್ರೆ ಇವತ್ತು ಸಂಜೆನ ಒಳಗಡೆ ಕಾವ್ಯ ಅವ್ರು ಬೇಕಾದ್ರೆ ಇಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದು ಅಶ್ವಿನಿ ಅವ್ರು ಬೇಕಾದ್ರೆ ಮೂರನೇ ಸ್ಥಾನಕ್ಕೆ ಬರ್ಬೋದು. ಅಶ್ವಿನಿ ಅವರ ವಿಚಾರದಲ್ಲಿ ಏಜ್ ಅಷ್ಟಾಗಿದ್ರು ಸಹ ಟಾಸ್ಕ್ ನಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ಆಡ್ತಾ ಇರೋದು. ವ್ಯಕ್ತಿದ ವಿಚಾರದಲ್ಲಿ, ಪದ ಬಳಕೆಗಳ ವಿಚಾರದಲ್ಲಿ ಅಲ್ಲಲ್ಲಿ ಎಡವಟ್ ಮಾಡ್ಕೊಳ್ತಾ ಇರ್ಬೋದು, ಕೆಲವೊಂದು ಪದಗಳನ್ನ ಮಾತಾಡ್ತಾ ಮಾತಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಆಟದ ವಿಚಾರ ಅಂತ ಬಂದಾಗ ಎಕ್ಸ್ಟ್ರಾರ್ಡಿನರಿ ಆಗಿ ಆಟ ಆಡ್ತಾ ಇದ್ದಾರೆ. ಅದೇ ಸಹ ಇಲ್ಲಿ ಜನಗಳಿಗೆ ಇಷ್ಟ ಆಗ್ತಾ ಇದೆ. ಆ ಮೂಲಕ ಇಲ್ಲಿ ಜನಗಳು ಸಿಕ್ಕಾಪಟ್ಟೆ ವೋಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಅವರು ಸೇಫ್ ಝೋನ್ ಅಲ್ಲಿ ಇದ್ದಾರೆ. ಈ ಒಂದು ವಾರ ಎಲಿಮಿನೇಷನ್ ಇಂದ ಪಾರ್ ಆಗ್ತಾರೆ ಅಂತ ಹೇಳ್ಬೋದು. ಸದ್ಯಕ್ಕಾದ್ರೆ ನಮಗೆ ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರೇ ಮುಂದುವರಿತಾ ಇದ್ದಾರೆ. ಕಾವ್ಯ ಅವರಿಗೆ ಹದಿನಾಲ್ಕು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ಬಟ್ ನಾವು ನೋಡ್ಕೊಂಡ್ರೆ ಇಲ್ಲಿ ಕಾವ್ಯ ಅವರ ವೋಟಿಂಗ್ ಪರ್ಸೆಂಟೇಜ್ ಅನ್ನೋದು ಡೇ ಬೈ ಡೇ ಹೆಚ್ಚಾಗೋದ್ರ ಬದಲಾಗಿ ಡೇ ಬೈ ಡೇ ಕಡಿಮೆ ಆಗ್ತಾ ಬರ್ತಾ ಇದೆ. ಸದ್ಯಕ್ಕಾದ್ರೆ ಮೂರನೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ಎಲಿಮಿನೇಷನ್ ಇಂದ ಸ್ವಲ್ಪ ಪಾರಾದಂಗೆ ಕಾಣಿಸ್ತಾ ಇದೆ. ಬಟ್ ಇದೇ ರೀತಿ ಇನ್ನು ಉಳಿದಿರೋ ಎರಡು ದಿನಗಳಲ್ಲಿ ಸಹ ವೋಟಿಂಗ್ ಪರ್ಸೆಂಟೇಜ್ ಏನಾದ್ರೂ ಕಮ್ಮಿ ಆದ್ರೆ ಡೇಂಜರ್ ಝೋನ್ ಗೆ ಬರ್ತಾರೆ. ರಘು, ರಾಶಿಕಾ ಮತ್ತೆ ಕಾವ್ಯ ಅವ್ರ ಮೂವರಲ್ಲಿ ಯಾರ್ ಬೇಕಾದ್ರೂ ಡಬಲ್ ಎಲಿಮಿನೇಷನ್ ಆಗ್ಬೋದು. ಆ ಒಂದು ಹೊಸ್ತಿಲಿಗೆ ಬಂದು ನಿಲ್ತಾರೆ ಅಂತ ಹೇಳ್ಬೋದು ಕಾವ್ಯ ಅವರು. ಸೊ ಕಾವ್ಯ ಅವರ ಅಭಿಮಾನಿಗಳು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡೋದ್ರ ಮೂಲಕ ಸೇವ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಎರಡನೇ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರ ಒಂದು ಫ್ಯಾನ್ ಫಾಲೋಯಿಂಗ್ ಆಗಿರ್ಬೋದು, ವೋಟಿಂಗ್ ಪರ್ಸೆಂಟೇಜ್ ಆಗಿರ್ಬೋದು, ಎಲ್ಲೂ ಸಹ ಕುಗ್ತಾ ಇಲ್ಲ. ಇನ್ನೂ point one percent, point two percentage ಅಷ್ಟು ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ ಹೊರತು ಎಲ್ಲೂ ಸಹ ಕಡಿಮೆ ಆಗ್ತಾನೆ ಇಲ್ಲ. ಸೊ ಸದ್ಯಕ್ಕಾದ್ರೆ ರಕ್ಷಿತಾ ಶೆಟ್ಟಿ ಅವರದು ಹದಿನಾರು ಪಾಯಿಂಟ್ ಒಂದು ಮೂರು ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ನಡೀತಾ ಇದೆ. ಎಕ್ಸ್ಟ್ರಾರ್ಡಿನರಿ ಆಗಿರೋಂತ ವೋಟಿಂಗ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಸಹ ಗೊತ್ತು ಇಲ್ಲಿ ಟಾಪ್ ಟು ಅಂತ ಬಂದಾಗ ರಕ್ಷಿತಾ ಮತ್ತೆ ಗಿಲ್ಲಿನೇ ಇರ್ತಾರೆ ಅಂತ. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ರಕ್ಷಿತಾ ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಸ್ವಲ್ಪ ಪುಲ್ ಅಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಫ್ಯಾಮಿಲಿ ಆಡಿಯನ್ಸ್, ಎಸ್ಪೆಷಲಿ ವುಮೆನ್ಸ್ ಯಾರಿದ್ದಾರೆ, ಅವರ ವೋಟಿಂಗ್ ಪರ್ಸೆಂಟೇಜ್ ರಕ್ಷಿತಾ ಅವರು ಗಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಅಂಡ್ ನಂಬರ್ ಒನ್ ಪೊಸಿಷನ್ ಅಲ್ಲಿ ಗಿಲ್ಲಿ ನಟ ನಟರಾಜ್ ಅವರು ಮುಂದುವರಿತಾ ಇದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಗಿಲ್ಲಿ ಅವರಿಗೆ day by day voting percentage ಅನ್ನೋದು ಇನ್ಕ್ರೀಸ್ ಆಗ್ತಾ ಇದೆ, ಎಲ್ಲೂ ಸಹ ಡಿಕ್ರೀಸ್ ಆಗ್ತಾ ಇಲ್ಲ. ಕೆಲವೊಂದು ಬಿಗ್ ಬಾಸ್ ನೋಡಂತ ವೀಕ್ಷಕರಲ್ಲಿ ಪ್ರಾರಂಭದಲ್ಲಿ ಇದ್ದಷ್ಟು ಕ್ರೇಜ್ ಆಗಿರ್ಬೋದು, ಪ್ರಾರಂಭದಲ್ಲಿ ಇದ್ದಷ್ಟು ಸಪೋರ್ಟ್ ಆಗಿರ್ಬೋದು ಗಿಲ್ಲಿಗೆ ಇಲ್ಲ ಅನ್ನೋ ಒಂದು ಅಭಿಪ್ರಾಯ ಇರ್ಬೋದು. ಬಟ್ ನಾವು ವೋಟಿಂಗ್ ರಿಸಲ್ಟ್ ಅಂತ ನೋಡಿದಾಗ ಗಿಲ್ಲಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ, ಗಿಲ್ಲಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ಅಂತ ನಡೀತಾ ಇದೆ. ಸದ್ಯಕ್ಕೆ ಈಗ ಇಪ್ಪತ್ತ ಒಂದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟೇಜ್ ವೋಟಿಂಗ್ ಗಿಲ್ಲಿಗೆ ನಡೀತಾ ಇದೆ. ಅಷ್ಟರ ಮಟ್ಟಿಗೆ ವೋಟ್ ನ ಪುಲ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಅವರು ಸೇಫ್ ಝೋನ್ ಅಲ್ಲಿ ಇದ್ದಾರೆ. ಸದ್ಯಕ್ಕಾದ್ರೆ ನಮ್ಗೆ ನೋಡೋದಾದ್ರೆ ಇದೇ ಒಂದು voting order next week finale week ನಲ್ಲಿ ಸಹ ಕಾಣ ಸಿಗ್ಬೋದು. ಯಾಕಂದ್ರೆ ಈ ಒಂದು ವಾರ ಎಲ್ಲರೂ ಸಹ ನಾಮಿನೇಷನ್ ಅಲ್ಲಿ ಇದ್ದಾರೆ. ಎಕ್ಸೆಪ್ಷನ್ ಧನುಷ್ ಅವರು. ಧನುಷ್ ಅವರ ಅಭಿಮಾನಿಗಳು ಯಾರಿಗೆ ಮೇ ಬಿ ಕಾವ್ಯ ಅವ್ರು ವೋಟ್ ಮಾಡ್ತಾ ಇರ್ಬೋದೇನೋ. ರಿಮೈನಿಂಗ್ ಎಲ್ಲರೂ ಸಹ ಇಲ್ಲಿ ಇದೇ ಪ್ರೋಸೆಸ್ ನಲ್ಲಿ ಇದೇ ಒಂದು ಆರ್ಡರ್ ನಲ್ಲಿ ಕಾಣಿಸ್ಬೋದು ನೆಕ್ಸ್ಟ್ ವೀಕ್ ಸಹ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ನಿಮ್ಮ ನೈನ್ಟಿ ನೈನ್ ವೋಟ್ಸ್ ಸಹ ಒಬ್ಬರಿಗೇನೆ ಕಾಯಿನು ವೋಟ್ ಮಾಡಿ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ಸಪೋರ್ಟ್ ಮಾಡಿ, ಯಾರು ಡಿಸರ್ವ್ ಇದಾರೆ ಅವ್ರನ್ನ ವಿನ್ ಮಾಡಿಸಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಅಪ್ಡೇಟ್ ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.